ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ನಾವು ಈಗ ಎರಡು ವಿಡಿಯೋಗಳಲ್ಲಿ ಬಿ ಪಿ ಕುರಿತೇ ಮಾತಾಡಿದ್ವಿ. ನಮ್ಮ ಮನಸ್ಸು ಹೇಗಿರಬೇಕು, ನಮ್ಮ ದೇಹ ಯಾವ ಥರ ಇರಬೇಕು ಅಂತ ಈ ಹಿಂದೆ ಎರಡು ವಿಡಿಯೋಗಳು ತಿಳಿಸಿದ್ವಿ. ಇವತ್ತು ಯಾವ ಯಾವ ನಿಯಮಗಳಿಂದ, ವಿಶೇಷವಾಗಿ ಆಹಾರ ನಿಯಮಗಳಿಂದ ಬಿ ಪಿ ಕಂಟ್ರೋಲ್ ಆಗ್ತದೆ ಹಾಗೂ ಶಾಶ್ವತವಾಗಿ ಮಾತ್ರೆಗಳಿಲ್ಲದೆ ವಾಸಿಯಾಗುತ್ತದೆ ಎಂಬುದು ಕುರಿತು ಚರ್ಚೆ ಮಾಡೋಣ. ಈಗ ನಿಮಗೆ ಒಂದು ವಿಚಾರ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ. ಮನುಷ್ಯನ ಹೊರತುಪಡಿಸಿ ಹಲವು ಲಕ್ಷಗಳ ಹಲವು ಲಕ್ಷ ಪ್ರಾಣಿಗಳಲ್ಲಿ ಯಾವುದಕ್ಕಾದ್ರೂ ಬಿ ಪಿ ಆಯಿತಾ? ತುಂಬ ಯೋಚನೆ ಮಾಡೋ ವಿಚಾರ ಇದು. ಯಾವ ಪ್ರಾಣಿಗಳಿಗೂ ಬಿ ಪಿ ಇಲ್ಲ, ಮನುಷ್ಯ ಮಾತ್ರ ಬಿ ಪಿ ಇದೆ. ಭಾಳ ತಾರ್ಕಿಕವಾಗಿ ನೀವು ಯೋಚನೆ ಮಾಡಬೇಕಾದ ವಿಚಾರ ಇದು. ನಂತರ ಹಿಂದಿನ ವಿಡಿಯೋ ವಿಡಿಯೋದಲ್ಲಿ ಸಹ ಹೇಳಿದ್ದೀನಿ ಈ ಮಾತು, ಇವತ್ತು ಮತ್ತೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೀನಿ. ಒಂದು ನೂರು ವರ್ಷಗಳ ಹಿಂದೆ ನಾವು ಯೋಚಿಸಿದಾಗ ಸಮಾಜದಲ್ಲಿ ಬಿ ಪಿ ಇರುವವರ ಸಂಖ್ಯೆ ಬಗ್ಗೆ ಯೋಚನೆ ಮಾಡಿದಾಗ ತುಂಬ ಅಪರೂಪ ಬಿ ಪಿ ಇರೋದು. ಅಂತ ಬಿ ಪಿ ಇರೋದು ಯಾವುದೂ ನಾವು ಕಂಡು ಬಂದಿಲ್ಲ, ತುಂಬ ಕಡಿಮೆ. ಒಂದು ನೂರಕ್ಕೂ ಇನ್ನೂರಕ್ಕೂ ಒಬ್ಬರು ಇಬ್ಬರು ಇರ್ತಿದ್ರು. ಇವತ್ತು ಬಹುಶಃ ನೂರಕ್ಕೆ ಒಂದು ಇಪ್ಪತ್ತು ಮೂವತ್ತು ಜನ ಇರಬಹುದು ಬಿ ಪಿ ಇರೋರ ಸಂಖ್ಯೆ. ಎಷ್ಟು ಬೇಗ ಬೇಗ ಬೆಳೀತಿದೆ ಬಿ ಪಿ ರೋಗ ಅದು ನಮ್ಮ ಅರ್ಥ ಆಗ್ತದೆ. ಇರಲಿ, ಇದರ ಬಗ್ಗೆ ಇದರ ಕುರಿತು ನಾವು ಯೋಚನೆ ಮಾಡಿದಾಗ ಪ್ರಧಾನವಾದ ಕಾರಣ, ಈ ಬಿ ಪಿಗೆ ಪ್ರಧಾನವಾದ ಕಾರಣ ನಾವು ತಿನ್ನುವ ಆಹಾರದ ಶೈಲಿ, ನಮ್ಮ ಈ ಒತ್ತಡಗಳು, ನಮ್ಮ ದೇಹಕ್ಕೆ ಸರಿಯಾಗಿ ವ್ಯಾಯಾಮ ಇಲ್ಲದಿರುವುದು, ಈ ಮೂರೇ ಕಾರಣಗಳು. ನಮ್ಮ ದೇಹಕ್ಕೆ ಸರಿಯಾದ ವ್ಯಾಯಾಮ ಇಲ್ಲದಿರುವುದು, ಹೆಚ್ಚಿನ ಒತ್ತಡಗಳು, ಮಾನಸಿಕ ಒತ್ತಡಗಳು, ನಂತರ ನಾವು ತಿನ್ನುತ್ತಿರುವ ಆಹಾರ, ಇದೇ ಕಾರಣ ಬಿ ಪಿ. ಇದನ್ನು ಸರಿ ಮಾಡಿಕೊಂಡ್ರೆ ಮುಗಿದೋಯ್ತು. ಇದನ್ನು ಸರಿ ಮಾಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮಾತಾಡೋಣ. ನಾನು ಈ ಹಿಂದೆ ತುಂಬ ವಾಕ್ ಮಾಡ್ತಿದ್ದೆ, ಎಲ್ಲಿಗೋದ್ರು ವಾಕಿಂಗೇ.
ನನ್ನ ಹತ್ರ ಮೊಪೆಡ್ ಇರಲಿಲ್ಲ. ನಾನು ಆ ಮೊಪೆಡ್ ತಗೊಂಡು ಹದಿನೈದು ವರ್ಷ ಆಯಿತು, ಹದಿನೈದು ವರ್ಷ ಆಯಿತು. ಅದಕ್ಕಿಂತ ಹಿಂದೆ ಮೊಪೆಡ್ ಇರಲಿಲ್ಲ. ಎಷ್ಟು ದೂರ ಬೇಕಾದ್ರೂ ಒಂದು ಕಿಲೋಮೀಟ್ರು, ಎರಡು ಕಿಲೋಮೀಟ್ರು, ಮೂರು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು ಬೈ ವಾಕ್ ನಡೀತಿದ್ದೆ. ಆ ನಡೆಯುವಾಗ ತುಂಬ ಸಂತೋಷ ಆಗ್ತಿತ್ತು. ಅವಾಗ ಕೆಲವರು ಹೇಳ್ತಿದ್ರು, ನನಗೆ ಅರ್ಥ ಆಗ್ತಿರ್ಲಿಲ್ಲ, ಏ ನೋಡಪ್ಪ ಇವ್ರಿಗೆ ಸುಮ್ಮ ನಡೀತಾನೆ, ಅದಕ್ಕೆ ಈ ಥರ ಬಿ ಪಿ ಬರೋದೇ ಇಲ್ಲ ಅಂತ ಹೇಳ್ತಿದ್ರು. ಅವಾಗ ಅದು ಗೊತ್ತಿರಲಿಲ್ಲ, ನಡೆದ್ರೆ ಬಿ ಪಿ ಕಂಟ್ರೋಲ್ ಆಗ್ತದೆ ಅಥವಾ ಬಿ ಪಿನೇ ಬರೋದು ನನಗೆ ಗೊತ್ತಿರಲಿಲ್ಲ ಆ ಸಮಯದಲ್ಲಿ. ಇದು ಒಂದು ಕಾರಣ ನಮಗೆ ದೈಹಿಕ ಪರಿಶ್ರಮ ಎಷ್ಟು ಎಷ್ಟು ಮುಖ್ಯ ಅಂತ ಗೊತ್ತ ಈಗ ಬಿ ಪಿ ವಿಚಾರದಲ್ಲಿ ಗೊತ್ತಾಗ್ತದೆ. ನಂತರ ಈ ಹಿಂದೆ ಕಷ್ಟಪಟ್ಟು ಕೆಲಸ ಮಾಡಿದಾಗ ಬೆವರು ಬರ್ತಿತ್ತು. ಆ ಬೆವರು ರೂಪದಲ್ಲಿ ಈ ಉಪ್ಪು ಸಂಬಂಧಪಟ್ಟ ವಿಚಾರ ಅಂಶಗಳು ಹೊರಬರ್ತಿದ್ವು. ನಂತರ ಅಂದರೆ ಇದು ಒಂದು ವಿಚಾರ ಈಗ ಹೇಳ್ತಾರೆ, ಸ್ವಲ್ಪ ಮರ್ತುಬಿಟ್ಟೆ. ಉಪ್ಪೇ ಪ್ರಧಾನ ಕಾರಣ ಬಿ ಪಿ ಬರಲಿಕ್ಕೆ, ಪ್ರಧಾನವಾದ ಕಾರಣ ಉಪ್ಪು. ಅದಾದಮೇಲೆ ಹೇಳ್ತೀನಿ ಹೆಂಗೆ ಅಂತ, ಸದ್ಯಕ್ಕೆ ಇರಲಿ. ನಂತರ ಹಿಂದೆ ತುಂಬ ನೀರು ಕುಡಿಯೋರು. ಆ ನೀರು ಕುಡಿದಾಗ ಮೂತ್ರ ವಿಸರ್ಜನೆ ರೂಪದಲ್ಲಿ ಸಹ ಈ ಉಪ್ಪು ಹೋಗ್ಬಿಡೋದು. ಆವಾಗ ನಮಗೆ ಈ ಬಿ ಪಿ ಎಂಬುದು ನಮಗೆ ಗೊತ್ತೇ ಇರಲಿಲ್ಲ. ಈಗ ಈ ಮೂರೂ ಇಲ್ಲ. ಉಪ್ಪು ಜಾಸ್ತಿ ತಿಂತಾ ಇದ್ದೀವಿ, ದೇಹಕ್ಕೆ ವ್ಯಾಯಾಮ ವ್ಯಾಯಾಮ ಇಲ್ಲ, ನೀರು ಸರಿಯಾಗಿ ಕುಡಿತಾ ಇಲ್ಲ, ಮತ್ತು ಬಿ ಪಿ ಇರುವ ಇದ್ದೇ ಇರ್ತದೆ ಇರಲಿ. ನಂತರ ಮಾನಸಿಕ ಒತ್ತಡಗಳು, ನಕಾರಾತ್ಮಕ ಯೋಚನೆಗಳು, ಇವು ಸಹ ಅತಿ ಪ್ರಧಾನ ಕಾರಣ. ಯಾವಾಗ ನಾವು ನಕಾರಾತ್ಮಕ ಯೋಚನೆಗಳು ಇರ್ತಾವೋ, ಅನೈತಿಕವಾದ ಯೋಚನೆಗಳು ಇರ್ತಾವೋ, ಮಾನಸಿಕವಾಗಿ ತೀವ್ರತರವಾದ ಒತ್ತಡದಲ್ಲಿರ್ತೀವೋ, ಆಗ ಬಿಡುಗಡೆ ಆಗುವ ಹಾರ್ಮೋನ್ಸು ನಮ್ಮ ರಕ್ತನಾಳಗಳನ್ನು ಮುಚ್ಚುಕೊಳ್ಳಂಗೆ ಮಾಡ್ತವೆ, ಇಕ್ಕಟ್ಟಾಗ್ತದೆ, ಮತ್ತು ಬಿ ಪಿ ಬಂದೇ ಬರ್ತದೆ. ಸೊ ಇದನ್ನು ನಾವು ಸರಿ ಮಾಡ್ಕೋಬೇಕು. ಒಂದು ದೈಹಿಕ ಶ್ರಮ, ಎರಡನೇದು ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೋಬೇಕು, ಮಾಡ್ಕೊಳ್ಳೇಬೇಕು. ಸರಿ, ಈಗ ಆಹಾರ ನಿಯಮಗಳು ಬಂದ ಬಂದರೆ ಬಿ ಪಿ ಬರಲಿಕ್ಕೆ ಅತಿ ಪ್ರಧಾನವಾದ ಕಾರಣ ರಕ್ತನಾಳಗಳಲ್ಲಿ ಅಥವಾ ರಕ್ತನಾಳ ಗೋಡೆಗಳ ಮೇಲೆ ಈ ಉಪ್ಪಿನ ಅಂಶ ಬೇರೆ ಬೇರೆ ಸೇರಿಕೊಂಡು ರಕ್ತ ಪ್ರವಾಹ ಮಾಡಲಿಕ್ಕೆ ಅಡಚಣೆ ಉಂಟು ಮಾಡ್ತವೆ. ಇದೇ ಬಿ ಪಿ ಅಂದರೆ.
ರಕ್ತನಾಳ ಯಾವಾಗ ತುಂಬ ಯಾವುದೇ ಅಡಚಣೆ ಇಲ್ಲದಂಗೆ ಫ್ರೀ ಆಗಿದ್ದಾಗ ಅಥವಾ ಸಡಿಲವಾಗಿದ್ದಾಗ ಅದು ಪಾಡಿಗೆ ಹೋಗ್ತಾ ಇರ್ತದೆ. ಯಾವಾಗ ಹಿಂಗೆ ಈ ರಕ್ತನಾಳ ಗಟ್ಟಿಯಾಗಿ ಹೀಗೆ ಮುಚ್ಚಿಕೊಂಡಾಗ ಏನಾಗ್ತದೆ, ರಕ್ತ ಸರಿಯಾಗಿ ಹೋಗ್ಲಿಕ್ಕಾಗಲ್ಲ, ಅದೇ ಬಿ ಪಿ. ಆ ರಕ್ತ ವೇಗವಾಗಿ ಹೋಗಬೇಕಾಗ್ತದೆ, ಅದೇ ಬಿ ಪಿ ಅಂತ ಹೇಳ್ತೀವಿ ನಾವು. ಹಾಗಲ್ಲದೆ ಸ್ಮೂತಾಗಿದೆ ರಕ್ತನಾಳ, ಸ್ಮೂತಾಗಿರಬೇಕು. ಆ ರಕ್ತ ಹೋಗೋ ದಾರಿಯಲ್ಲಿ ಅಡಚಣೆ ಇರಬಾರ್ದು, ಏನಾದರೂ ಇಂಥವು ಆತ ಆತಂಕ ಇರಬಾರ್ದು. ಅವಾಗ ಏನಾಗ್ತದೆ, ರಕ್ತ ಸಲೀಸಾಗಿ ಹೋಗ್ತದೆ. ಇದು ಅವಾಗ ಬಿ ಪಿ ಇರೋದಿಲ್ಲ. ಅಂದರೆ ಒಂದು ಪ್ರಶ್ನೆಗೆ ಈ ಬಿ ಪಿಗೆ ಅತಿ ಪ್ರಧಾನವಾದ ಕಾರಣ ಆಹಾರ ನಿಯಮಗಳನ್ನು ತೆಗೆದುಕೊಂಡಾಗ ಉಪ್ಪೇ ಪ್ರಧಾನವಾದ ಕಾರಣ. ಅದರಿಂದ ಅದನ್ನು ನಾವು ಹೇಗೆ ತಡೀಬೇಕು ಅಂತ ಈಗ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಒಂದು ಅಪ್ ಐವತ್ತು ವರ್ಷ ಆಗೋವರೆಗೂ ಮೂರೊತ್ತು ಊಟ ಮಾಡ್ತೀವಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಇದು ನಮಗೆ ಅಭ್ಯಾಸ ಆಗಿದೆ. ನಂತರ ಕೆಲವರು ಒಂದು ಐವತ್ತು ವರ್ಷದ ನಂತರ, ಅರವತ್ತೈದು ವರ್ಷದ ನಂತರ ಎರಡು ಹೊತ್ತು ಮೀನ್ಸು ತುಂಬ ಕಡಿಮೆ. ಅಂದರೆ ಬೆಳಗ್ಗೆ ತಿಂತಾರೆ ಹೊಟ್ಟೆ ತುಂಬ, ಮತ್ತು ರಾತ್ರಿ ತಿಂತಾರೆ. ಅದು ತುಂಬ ಒಳ್ಳೆಯ ವಿಚಾರ. ಅದು ತುಂಬ ಕಡಿಮೆ ಜನ ಆ ಥರ ಮಾಡ್ತಾರೆ. ಈ ಎರಡು ವಿಧಾನಗಳು ನಿಮ್ಗೆ ಹೇಳ್ತೀನಿ. ಮೊದಲನೇ ವಿಧಾನ ಮೂರೊತ್ತು ಅಂತ ಇಟ್ಕೊಳ್ಳೋಣ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಈ ಬೆಳಿಗ್ಗೆ ಹಾಗೂ ರಾತ್ರಿ ಯಾವುದೇ ಕಾರಣಕ್ಕೂ ಬೇಯಿಸಿದ ಆಹಾರ ತಿನ್ನಬಾರದು. ಮೊದಲನೇ ನಿಯಮ, ಬೇಯಿಸಿದ ಆಹಾರ ತಿನ್ನಬಾರದು, ತಿನ್ನಲೇಬಾರದು. ಮತ್ತು ಏನು ತಿನ್ನಬೇಕು? ಬೇಕಷ್ಟಿದ್ದಾವೆ ತರಕಾರಿಗಳು, ಸಾಕಷ್ಟಿದ್ದಾವೆ. ಆ ರಸ ಕುಡಿಬಹುದು, ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಹಸಿನೂ ತಿನ್ಬೋದು. ಕ್ಯಾರೆಟು, ಬೀಟ್ರೂಟು, ಬೀಟ್ರೂಟ್ ಹಸಿ ತಿನ್ನೋಕ್ಕಾಗಲ್ಲ, ರಸ ಮಾಡ್ಕೊಂಡು ಕುಡಿಬೇಕಾಗ್ತದೆ. ಕ್ಯಾರೆಟು, ಮೂಲಂಗಿ ಥರದ ಕೆಲವು ಸೋರೆಕಾಯಿ ಅಂತೆ, ಕುಂಬಳಕಾಯಿ, ಎಲ್ಲದು ತರಕಾರಿಯಿಂದ ಯಾವ ಜ್ಯೂಸ್ ಮಾಡಲಿಕ್ಕೆ ಸಾಧ್ಯವೋ ಎಲ್ಲ ಜ್ಯೂಸು ಕುಡೀರಿ ಅಥವಾ ತಿನ್ನಿರಿ, ತಿನ್ನೋ ತಿನ್ನಿರಿ. ನಂತರ ಈ ಮೊಳಕೆ ಕಾಳು, ಈ ಏನು ಮೊಳಕೆ ಬರ್ತಾವಲ್ಲ, ಹಸಿರು ಬೇಳೆ ಅಥವಾ ಹಲಸಂದೆ ಅಥವಾ ಇನ್ನೇನು ಕೆಲವು ಹುರುಳಿಕಾಳು, ಇಂಥವೆಲ್ಲ ಮೊಳಕೆ ಬರುವಂಥ ಏನೇ ಕಡಲೆ ಮೊಳಕೆ ಬರುತ್ತವೆ. ಆ ಮೊಳಕೆ ಬಂದಾಗ ಆ ಮೊಳಕೆ ತಿನ್ನಬೇಕು, ಆ ಮೊಳಕೆ ಕಾಳು ತಿನ್ನಬೇಕು. ಅದಕ್ಕೆ ಸ್ವಲ್ಪ ಬೇಕಾದ್ರೆ ಏನು ಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕ್ಕೋಬೇಡ್ರಿ, ಉಪ್ಪು ಹಾಕ್ಕೊಳ್ಳಬಾರ್ದು. ಸ್ವಲ್ಪ ಏನಾದ್ರು ಬೇರೆ ಬೇರೆ ದಾಳಿಂಬೆ ಬೀಜ ಅಥವಾ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಅಥವಾ ಈ ಖರ್ಜೂರ ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳು ಮಾಡ್ಕೊಂಡು ತಿನ್ಬಹುದು. ನಿಮಗೆ ಹೆಂಗೋ ತಿನ್ನೋ ಒಟ್ಟು ತಿನ್ನಬೇಕು.
ಬೆಳಗ್ಗೆ ಇದು ಒಂದು ಒಂಬತ್ತು ಗಂಟೆಗೆ ಸುಮಾರಾಗಿ ಅಷ್ಟು ಇವು ನೀವು ರಸ ಕುಡಿಬೋದು ತರಕಾರಿದು, ಅಥವಾ ಏನು ಹಾಗೆ ತಿನ್ಬೋದು, ಮೊಳಕೆ ಕಾಳು ತಿನ್ನಬೇಕು. ನಿಮಗೆ ಸಾಕಷ್ಟು ಮಿನರಲ್ಸು ಎಲ್ಲ ಸಿಗ್ತವೆ, ನಿಮಗೆ ಎನರ್ಜಿ ಇರ್ತದೆ. ಪ್ರೋಟೀನ್ ಸಿಕ್ಕಾಗ ಎನರ್ಜಿ ಇದ್ದೇ ಇರ್ತದೆ ನಿಮಗೆ, ಏನು ಸಮಸ್ಯೆ ಆಗಲ್ಲ. ಸೊ ಇದು ಒಂದು ಒಂಬತ್ತು ಗಂಟೆಗೆ ಹೇಳ್ತಿರೋದು ನಾನು, ಒಂಬತ್ತು ಒಂಬತ್ತುವರೆಗೆ. ಈ ಸಂದರ್ಭದಲ್ಲಿ ನೀರು ಕುಡಿಬಾರ್ದು, ಭಾಳ ಮುಖ್ಯ ಇದು. ಬೆಳಗ್ಗೆ ನೀರು ಸಾಕಷ್ಟು ಕುಡಿದಿರ್ತೀವಿ, ಬೆಳಗ್ಗೆ ಎದ್ದಾಗ ನೀರು ಕುಡಿಬೇಕಂತ ಹೇಳಿದ್ವಿ, ಸಾಕಷ್ಟು ಕುಡಿದಿರ್ತೀವಿ. ಈ ಸಮಯ ನೀರು ಕುಡಿಯೋ ಅಗತ್ಯ ಬರಲ್ಲ. ನಂತರ ಒಂದು ಗಂಟೆ ಬಿಟ್ಟು ಎಷ್ಟು ಬೇಕಾ ನೀರು ಕುಡೀರಿ, ಎಷ್ಟು ಸಲ ಬೇಕಾ ಕುಡೀರಿ ನೀರು. ಈಗ ಮಧ್ಯಾಹ್ನ ಬರೋಣ. ಮಧ್ಯಾಹ್ನ ಸಹ ಈ ಮಸಾಲೆ ಜಾಸ್ತಿ ತಿನ್ನಬಾರ್ದು. ಮಸಾಲೆ ಇದು ಇವೆಲ್ಲ ಬಿಟ್ಬಿಡಿ, ಏನು ಮಸಾಲೆ ಮಾಡಿ ಸಾರು ಮಾಡೋದೆಲ್ಲ ಬಿಟ್ಬಿಡಿ. ಖಾರ ಇರಬಾರ್ದು, ಉಪ್ಪಿರಬಾರ್ದು. ಈ ಥರ ಏನು ಸೊಪ್ಪು, ಹಲವು ಪಲ್ಯಗಳು ಉಪ್ಪಿಲ್ದಂಗೆ, ಅಥವಾ ಸಾಕಷ್ಟು ಸಾರು ತಿನ್ನಬೇಕು. ಮುದ್ದೆ ಅಥವಾ ಚಪಾತಿ ಅಥವಾ ಅನ್ನ ತುಂಬ ಕಡಿಮೆ ತಿನ್ನಬೇಕು. ಇವೆಲ್ಲ ಜಾಸ್ತಿ ತಿನ್ನಬೇಕು. <coughs> ಯಾವುವು? ಈ ಸೊಪ್ಪು, ಪಲ್ಯ, ತರಕಾರಿ ಇವೆಲ್ಲ ಜಾಸ್ತಿ ತಿನ್ನಬೇಕು. ಮುದ್ದೆ ಒಂದು ತಿನ್ನಿ, ಅಥವಾ ಅನ್ನ ಇಷ್ಟು ತಿನ್ನಿ, ಅಥವಾ ಚಪಾತಿ ಎರಡು ಚಪಾತಿ ತಿನ್ನಿ, ಜಾಸ್ತಿ ಸಾಕು. ಇವೆಲ್ಲ ಹೊಟ್ಟೆ ತುಂಬ ತಿನ್ನಿ. ಇವೆಲ್ಲ ಇವೇ ಆ್ಯಕ್ಚುಲಿ ನಿಜವಾದ ಶಕ್ತಿಗಳು ಇವೇ ಇವೇ ಹೊಟ್ಟೆ ತುಂಬ ತಿನ್ನಬೇಕು. ಆದರೆ ಉಪ್ಪು ಹಾಕ್ಕೋಬಾರ್ದು. ಉಪ್ಪು ಮಾತ್ರ ಸ್ವಲ್ಪ, ಏನು ಸಾರಲ್ಲಿ ಉಪ್ಪು ಹಾಕಬಾರ್ದು. ಸಾರಾದ ಮೇಲೆ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಸೊ ಸ್ವಲ್ಪವೇ ಸ್ವಲ್ಪ ಅದು ತಿನ್ನಿ. ಯಾಕಂದರೆ ಅದು ಸೋಡಿಯಂ ದೇಹಕ್ಕೆ ಬೇಕಾಗ್ತದೆ. ಉಪ್ಪಿಲ್ದಂಗೆ ಬೇಡ, ಉಪ್ಪು ಬೇಕಾಗ್ತದೆ, ಸೋಡಿಯಂ ಸ್ವಲ್ಪ ಬೇಕಾಗ್ತದೆ, ಸ್ವಲ್ಪ ಉಪ್ಪು ತಗೊಳ್ಳಿ. ಇದು ಮಧ್ಯಾಹ್ನ ಊಟ. ಆಗ ಸಹ ನೀರು ಕುಡಿಯೋ ಹಾಗಿಲ್ಲ. ಒಂದು ಗಂಟೆ ನೀರು ಕುಡಿಯೋ ಹಾಗಿಲ್ಲ. ಒಂದು ಗಂಟೆ ನಂತರ ಊಟ, ಅಂದರೆ ಊಟ ಆದ ಒಂದು ಗಂಟೆ ನಂತರ ನೀವು ಎಷ್ಟು ಸಲ ನೀರು ಕುಡಿಯಿರಿ, ತೊಂದರೆ ಇಲ್ಲ. ನಂತರ ಒಂದು ಐದು ಗಂಟೆಗೆ ಆರು ಗಂಟೆಗೆ ಏನು ಬೇಕಾ ಜ್ಯೂಸ್ ಕುಡೀರಿ, ಹಣ್ಣಿನ ಜ್ಯೂಸ್, ಏನು ಎಳ್ನೀರು ಇರ್ಬೋದು, ಯಾವುದೋ ಆರೆಂಜ್ ಜ್ಯೂಸ್ ಇರ್ಬೋದು, ಅಥವಾ ಕಬ್ಬಿನ ಜ್ಯೂಸ್ ಇರ್ಬೋದು, ಏ ಯಾವುದೇ ಜ್ಯೂಸ್ ಕುಡಿಬೋದು, ಅಥವಾ ಕುಡಿಯದೇ ಇರಬಹುದು. ಅಥವಾ ಈ ನಿಂಬೆಹಣ್ಣಿನ ಜ್ಯೂಸು, ಸ್ವಲ್ಪ ನಿಂಬೆಹಣ್ಣು ಅದಕ್ಕೆ ಏನಾದ್ರು ಏನು ಸ್ವಲ್ಪ ತ ಇದು ಟೊಮೊಟೊ ಜ್ಯೂಸು ಏನು ಕುಡೀರಿ. ಏಳು ಗಂಟೆ ಒಳಗೆ ಬರೀ ಫ್ರೂಟ್ಸ್, ಯಾವ ಫ್ರೂಟ್ಸ್ ಆಗಬೇಕಾಗಿರ್ಬೋದು.
ಏನು ಬಿಕ್ಕೆ ಹಣ್ಣು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಕರ್ಬೂಜ ಹಣ್ಣು ಇರ್ಬೋದು, ಅಥವಾ ಯಾವುದೇ ಇರ್ಬೋದು, ಇಂಥದ್ರಲ್ಲಿ ಯಾವ ಹಣ್ಣು ಬೇಕಾದ್ರೂ ಇರ್ಬೋದು, ಸಪೋಟ ಇರಬಹುದು, ಇಂಥವು ಏನು ಸಿಗ್ತಾವೋ ಸೀಸನಲ್ ಫ್ರೂಟ್ಸ್ ಏನು ಸಿಗ್ತಾವೋ ಎಲ್ಲವೂ ತಿನ್ನಿರಿ. ಯಾವ ಹಣ್ಣು ಬೇಕಾದ್ರೂ ಬಿಡಬೇಡಿ, ಸಿಗೋ ಎಲ್ಲವೂ ತಿನ್ನಿ. ಸ್ವಲ್ಪ ರೇಟು ಸ್ವಲ್ಪ ಕಡಿಮೆ ಇರ್ತದೆ. ಈ ಸೀಸನಲ್ ಫ್ರೂಟ್ಸ್ ರೇಟ್ ಕಡಿಮೆ ಇರ್ತದೆ. ಈಗ ಆ್ಯಪಿಲು ಆ ಸೀಸನ್ ಸೀಸನಲ್ಲಿದ್ದಾಗ ಎಂಬತ್ತು ರೂಪಾಯಿ ಕೆ ಜಿ ಸಿಗುತ್ತದೆ, ಅದೇ ಬೇರೆ ಸಮಯದಲ್ಲಿ ಇನ್ನೂರು ರೂಪಾಯಿ ಕೆ ಜಿ ಹೇಳ್ತಾರೆ. ಅಲ್ಲಿ ಆ ಸೀಸನ್ ನೋಡಿದಾಗ ನಿಮ್ಗೆ ಕಡಿಮೆ ಇರ್ತದೆ ರೇಟ್. ಆ ಸೀಸನ್ ಫ್ರೂಟ್ಸ್ ಸಾಕಷ್ಟು ತಿನ್ನಿ, ಫ್ರೂಟ್ಸ್ ಅಷ್ಟೇ. ಫ್ರೂಟ್ಸು ಅದೇ ಫ್ರೂಟ್ಸೇ ಊಟ, ಬೇರೆ ಇನ್ನೇ ಇಲ್ಲ. ಅದಾದ ನಂತರ ಮತ್ತೆ ಬೆಳಿಗ್ಗೆ ಎದ್ದವರೆಗೂ ನೀವು ಏನೂ ತಿನ್ನುವ ಹಾಗಿಲ್ಲ. ಭಾಳ ಮುಖ್ಯ, ಏನೂ ತಿನ್ನುವ ಹಾಗಿಲ್ಲ. ಊಟ ಮಾಡೋದು ತಿಂದುಬಿಡಿ. ಊಟ ಆದ ನಂತರ ಮಧ್ಯೆ ಮಧ್ಯೆ ಏನೂ ತಿನ್ನುವ ಹಾಗಿಲ್ಲ, ಇದು ಭಾಳ ಮುಖ್ಯ. ಇಷ್ಟು ಮಾಡಿದಾಗ ನಿಮಗೇನಾಗ್ತದೆ, ಉಪ್ಪು ಕಡಿಮೆ ಆಗ್ತದೆ. ಈ ಫ್ರೂಟ್ಸಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಆಗಿ ಆ ಸೋಡಿಯಮನ್ನು ಅಥವಾ ಉಪ್ಪನ್ನು ಹೊರಗೆ ಕಳಿಸ್ಬಿಡ್ತದೆ, ಬೇಗ ಬೇಗ ಈಸಿಯಾಗಿ ಕಳಿಸ್ತದೆ. ಈ ಈ ಬಿ ಪಿ ಇರೋರು ಇದು ಸ್ಟಾರ್ಟ್ ಮಾಡಿ ಮಾತ್ರೆ ಬಿಡಬೇಡಿ. ಬಿ ಪಿ ಮಾತ್ರೆ ಬೇಗ ಬಿಡುವ ಹಾಗಿಲ್ಲ, ಭಾಳ ಮುಖ್ಯ ಇದು. ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಶುಗರ್ ಕಂಪ್ಲೇಂಟ್ ಇರೋರು ನನ್ನ ಹತ್ರ ಬಂದ ದಿನವೇ ಶುಗರ್ ಏನೋ ಮಾತ್ರೆ ಬಿಡಬಹುದು ಅಂತ ಹೇಳಿದ್ದೆ. ಬಿ ಪಿ ವಿಚಾರ ಹಾಗಾಗೋದಿಲ್ಲ, ನೀವು ಬಿಡಬೇಡಿ. ಒಂದು ವಾರ ಹತ್ತು ದಿವಸ ಆದಮೇಲೆ ರೀಡಿಂಗ್ಸ್ಗೆ ಹೋಗಿ, ನಿಮಗೆ ಆ ಡಾಕ್ಟ್ರ್ ಡಾಕ್ಟ್ರ್ ಹತ್ರ ಹೋಗಿ ಬಿ ಪಿ ಚೆಕ್ ಮಾಡಿಸ್ಕೊಳ್ಳಿ. ಆಟೋಮೆಟಿಕಲಿ ನಿಮಗೆ ಡೋಸ್ ಕಡಿಮೆ ಮಾಡ್ತಾರೆ ಅವರು. ಆಟೋಮೆಟಿಕಲಿ ಬರ್ತಾ ಬರ್ತಾ ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳಲ್ಲಿ ಟೋಟಲ್ ನಾರ್ಮಲ್ ಬರ್ತದೆ ನಿಮಗೆ ಬಿ ಪಿ. ಆಗ ಡಾಕ್ಟರ್ ಸಲಹೆ ಮೇರೆಗೆ ನಿಧಾನವಾಗಿ ಬಿಡಿ. ಇವತ್ತು ನೀವೇ ಸ್ವಂತ ನಿರ್ಧಾರ ತಗೊಳ್ಳೋದು ತುಂಬ ಕಷ್ಟ ಆಗ್ತದೆ, ತುಂಬ ನಾಲೆಡ್ಜ್ ಇರಬೇಕು ಅದಕ್ಕೆ. ಟೋಟಲ್ ನಾರ್ಮಲ್ ಇದೆ, ಇವತ್ತು ಬಿಟ್ಟಿದ್ದೀವಿ, ಎರಡು ಮೂರು ದಿವಸ ಬಿಟ್ವಿ, ನಾವು ಬಿ ಪಿ ಚೆಕ್ ಮಾಡ್ಕೊಳ್ತೀವಿ ಬಿಡಿ, ಚೆಕ್ ಮಾಡ್ಕೋಬೇಕು, ಬಿ ಪಿ ರೈಸ್ ಆಗಿಲ್ಲ, ಹಾಗೆ ಬಿಡ್ತಾ ಹೋಗಿ. ಇದು ನಾವು ನಮಗೆ ನಾವೇ ಬಿ ಪಿ ಬಿಡೋ ರೀ ವಿಧಾನ. ಬಿಡಪ್ಪ ರಿಸ್ಕ್ ಯಾಕೆ ಅಂದ್ಕೊಂಡು ಡಾಕ್ಟರ್ ಹೋಗೋದು ತಪ್ಪಿಲ್ಲ. ಡಾಕ್ಟರ್ ಹೋಗಿ ಆ ವೈದ್ಯರ ಸಲಹೆ ಮೇರೆಗೆ ಬಿ ಪಿ ಟ್ಯಾಬ್ಲೆಟ್ಸ್ ಬಿಟ್ಬಿಡಿ, ಮತ್ತೆ ಜನ್ಮದಲ್ಲಿ ಬಿ ಪಿ ಬರೋದಿಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾವಾಗ ನಾವು ಆಹಾರ ನಿಯಮ ಪಾಲಿಸ್ತೀವೋ, ಯಾವಾಗ ನಮ್ಮ ಮಾನಸಿಕವಾಗಿ ಒತ್ತಡಗಳಿರೋಂಥ ಜೀವನವನ್ನು ನಕಾರಾತ್ಮಕ ಭಾವನೆ ಬಿಟ್ಬಿಟ್ಟು ಬ ಬದುಕ್ತೀವೋ, ಯಾವಾಗ ದೇಹಕ್ಕೆ ಶ್ರಮ ಕೊಡ್ತೀವೋ, ಅಂದರೆ ವ್ಯಾಯಾಮ ಮಾಡಬೇಕು. ಈಗ ನಾವೇನು ಬಿಸಿಲಿಗೆ ಹೋಗಿ ಜಮೀನಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲವಲ್ಲ, ಮನೆಯಲ್ಲಿ ಬೆಳಿಗ್ಗೆ ಕಡ್ಡಾಯವಾಗಿ ವ್ಯಾಯಾಮ ಮಾಡಬೇಕು. ಕಡ್ಡಾಯವಾಗಿ ಎಷ್ಟು ಸಾಧ್ಯವೋ ಅಷ್ಟು ಬೆವರು ಬರಬೇಕು, ಬೆವರು ಬರಬೇಕು. ನಂತರ ಏಳು ಗಂಟೆಗೆ, ರಾತ್ರಿ ಏಳು ಗಂಟೆಗೆ ಹಣ್ಣೆಲ್ಲ ತಿಂದ ನಂತರ ಕನಿಷ್ಠ ಅರ್ಧ ಗಂಟೆ ಒಂದು ಗಂಟೆ ನೀವು ವಾಕ್ ಮಾಡಬೇಕು ಕಡ್ಡಾಯವಾಗಿ. ಇನ್ನೇನು ಬಿ ಪಿ ಇರ್ತದೆ? ಬಿ ಪಿ ಇರೋ ಸಾಧ್ಯತೆಯೇ ಇಲ್ಲ. ಬರುವರ್ತಾ ಕಡಿಮೆ ಆಗ್ತಾ ಹೋಗ್ತದೆ, ಕಡಿಮೆ ಆಗ್ತಾ ಇರ್ತದೆ. ಆ ಕಡಿಮೆ ಆದ ನಂತರ ನೀವು ಬರುವರ್ತಾ ಮಾತ್ರೆ ಬಿಡಬೇಕಾಗ್ತದೆ. ನಂತರ ಆ ಬಿ ಪಿ ಮೆಜರ್ ಮಾಡ್ತಕ್ಕಂಥ ಮಿಷನ್ ಮನೇಲಿ ಇಟ್ಕೋಬೇಕಾಗ್ತದೆ. ಪ್ರತಿದಿನ ಚೆಕ್ ಮಾಡ್ಕೊಳ್ತಾ ಹೋಗ್ರಿ. ಚೆಕ್ ಮಾಡ್ಕೊಳ್ತಾ ಹೋದಾಗ ನಿಮ್ಗೆ ಗೊತ್ತಾಗ್ತದೆ ಬಿ ಪಿನೇ ಇಲ್ಲ ಅಂತ. ಅದು ಇಟ್ಕೊಳ್ರಿ. ಯಾಕೆಂದರೆ ಮತ್ತೆ ಎಂದಾದ್ರು ಬಿ ಪಿ ಬರೋ ಚಾನ್ಸ್ ಇರ್ತದೆ. ಯಾಕಂದರೆ ನಾವು ಒಂದೇ ಸ ಒಂದೇ ರೀತಿಯಲ್ಲಿ ಈ ಆಹಾರ ನಿಯಮ ಪಾಲನೆ ಮಾಡೋಕ್ಕೆ ಬರೋದಿಲ್ಲ. ಒಂದೇ ರೀತಿ ವ್ಯಾಯಾಮ ದಿನ ಮಾಡೋಕ್ಕೆ ವ್ಯಾಯಾಮ ವ್ಯಾಯಾಮ ದಿನ ಮಾಡೋಕ್ಕೆ ಮಾಡೋಕ್ಕಾಗೋದಿಲ್ಲ. ಇವೆಲ್ಲನೂ ಪಾಲನೆ ಮಾಡಿದಾಗ ನಿಮಗೆ ಸಹಜವಾಗಿಯೇ ಬಿ ಪಿ ಅದೃಶ್ಯವಾಗುತ್ತದೆ. ಭಾಳ ಸುಲಭ ಅದು. ಏನಪ್ಪ ಇದರಲ್ಲಿ ಒಂದೇ ಒಂದು ಮತ್ತೆ ಹೇಳ್ತಾ ಇದ್ದೀನಿ, ಶುಗರ್ ಬಂದಾಗ ನಾವು ಒಂದೇ ನನಗೆ ಟ್ಯಾಬ್ಲೆಟ್ಸ್ ಬೇಡ ಅಂತ ಹೇಳ್ತೀವಿ. ಬಟ್ ಬಿ ಪಿ ವಿಚಾರ ಹಾಕಾಗೋದಿಲ್ಲ. ಬಿ ಪಿ ಕ್ರಮೇಣ ಬಿಡಬೇಕಾಗ್ತದೆ ಮಾತ್ರೆಗಳನ್ನ. ಇದೊಂದು ಭಾಳ ಮುಖ್ಯವಾದ ಪಾಯಿಂಟ್, ಇದೊಂದು ನೆನಪಿಟ್ಕೊಳ್ಳಿ. ಇಂತಹ ಇವೆಲ್ಲ ನಾವು ಮಾಡಬೇಕಂದಾಗ ನಿಮಗೆ ಪ್ರಾಕ್ಟೀಸ್ ಸೈಕಿಕ್ ಪವರ್ ಅಧ್ಯಯನ ಬೇಕೇ ಬೇಕಾಗ್ತದೆ. ಅಭ್ಯಾಸಗಳು, ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನ ಅಭ್ಯಾಸಗಳು ಇದ್ದಾಗ ಇವೆಲ್ಲ ಈಸಿಯಾಗಿ ಮಾಡ್ಬೋದು. ಮನಸ್ಸಿನ ಕ ನಿಮ್ಮ ಕಂಟ್ರೋಲ್ ಮನಸ್ಸಿರ್ತದೆ. ಇಲ್ಲದಿದ್ದರೆ ಇವತ್ತು ಮಾಡೋಕ್ಕೆ ಹೋಗ್ತೀವಿ, ಮೂಡಿರಲ್ಲ, ನಾಳೆ ಬಿಟ್ಬಿಡ್ತೀವಿ, ಕೊನೆಗೆ ಬಿಡಪ್ಪ ಯಾಕೆ ಇವೆಲ್ಲ ಯಾರು ಮಾಡ್ತಾರೆ, ಆ ಮಾತ್ರೆ ನುಂಗೋಣ ಮಾತು ತಗೊಳ್ತಾ ಹೋಗ್ತಾರೆ. ಒಂದು ನೆನಪಿಟ್ಕೊಳ್ಳಿ, ಬಿ ಪಿ ಇತ್ತು ಅಂದರೆ ಕಿಡ್ನಿ ಸಮಸ್ಯೆ ತಪ್ಪಿದ್ದಲ್ಲ. ಬಿ ಪಿ ಇತ್ತು ಅಂದರೆ ನಿಮಗೆ ಈ ಪ್ಯಾರಾಲಿಸಿಸ್ ಆಗೋದು ಹಂಡ್ರೆಡ್ ಪರ್ಸೆಂಟ್, ಬ್ರೈನ್ಗೆ ಸ್ಟ್ರೋಕ್ ಆಗೋದು. ಇವೆಲ್ಲ ತಪ್ಪಿಸ್ಕೋಬೇಕಂದಾಗ ಅದು ಈಗಲೇ ನಾವು ಸ್ಟಾರ್ಟ್ ಮಾಡಬೇಕು. ಆತ ಬಂದಮೇಲೆ ಏನು ಮಾಡೋಕ್ಕಾಗಲ್ಲ. ಬಂದ ಮೇಲೆ ಒನ್ಸ್ ಡ್ಯಾಮೇಜ್, ಕಿಡ್ನಿ ಡ್ಯಾಮೇಜ್ ಆದಮೇಲೆ ಅಥವಾ ಬ್ರೈನ್ ಸ್ಟ್ರೋಕ್ ಆದಮೇಲೆ ನಾವು ಮಾಡೋಕ್ಕಾಗತ್ತೋ ನಮ್ಮ ಕೈಲಿ ಏನೂ ಇರಲ್ಲ. ಆ ಥರ ಯಾರಿಗೂ ಆಗೋದು ಬೇಡ, ಎಲ್ಲರೂ ಆರೋಗ್ಯವಾಗಿರೋಣ. ಇಂತಹ ಒಂದು ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ವಿದ್ಯೆ ಕಲೀಲಿಕ್ಕೆ ಇಷ್ಟಪಟ್ಟ ವ್ಯಕ್ತಿಗಳು, ಹಲವು ಸಮಸ್ಯೆಗಳಿಂದ ನರಳಾಡುತ್ತಿದ್ದು ಪರಿಹಾರಕ್ಕಾಗಿ ಹುಡುಕ್ತಿರುವ ವ್ಯಕ್ತಿಗಳು ನನ್ನ ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದ.